ನಮ್ಮ ಮನೆಗೆ ಹೋಗುವಂತಹ ಒಂದು ಅದ್ಭುತವಾದಂತಹ ರಸ್ತೆನ ತೋರಿಸ್ತೀನಿ ಬನ್ನಿ. ರಸ್ತೆ ಕಮ್ ಹಳ್ಳ ಇದು. ನೋಡಿ ನೋಡಿ, ಇಲ್ಲಿಂದ ಒಂದು ನದಿ ಬಂದು ಈ ಕಡೆ ಒಂದು ನದಿ ಇದೆ, ಈ ಕಡೆ ಒಂದು ದೊಡ್ಡ ಹಳ್ಳ ಬಂದು ಜಾಯ್ನ್ ಆಗ್ತಾ ಇದೆ. ಏನೇನೋ ಕೊಚ್ಕೊಂಡು ಹೋಗ್ತಾ ಇದೆ. ಒಳ್ಳೆ ಕೆರೆ ಬಂದರೆ ಗೊತ್ತಾಗೋದಿಲ್ಲ. ಸ್ಟಿಲ್ ಹೋಗಲೇಬೇಕು ಈ ಹಾದಿಲಿ. ಒಳ್ಳೆ ಕೆರೆ ಒಂದು ಇಲ್ದಿರ ಸಾಕು. ಹೀಗೆಪ್ಪ ಹೇಳ್ತಿದ್ದಂಗೆ ಪ್ರತ್ಯಕ್ಷ ಆಗ್ಬಿಡ್ತು ಅನ್ಕೊಂಡೆ, ಅಲ್ಲ. ಹೋ ಹ್ಞೂ ಇಲ್ಲೊಂದು ಹೊಂಡ ಇದೆ ನೋಡಿ, ಎಷ್ಟು ಹೋಗಿರುತ್ತೆ ಇದು. ಯಾವ ಆ್ಯಂಗಲಲ್ಲಿ ಮನೆಗೆ ಹೋಗೋ ದಾರಿ ಥರ ಇದೆ. ಹಳ್ಳದಲ್ಲೇ ಹೋಗ್ತಾ ಇದ್ದೀನಿ ಅನ್ನೋ ಫೀಲು. ಇಲ್ಲಂತೂ ಕೇಳೋದೇ ಬೇಡ ನೋಡಿ, ಅರ್ಧ ಕಾಲೇ ಹೋಗೋದಾಗತ್ತೆ. ಇಲ್ಲೊಂದು ಸಣ್ಣ ದೊಣ್ಣೆ ಫಾಲ್ಸ್ ಇದೆ, ದೊಣ್ಣೆ ಫಾಲ್ಸ್ ಇದು. ಇಲ್ಲೊಂದು ಹೊಂಡ ಇದೆ. ಇಲ್ಲಿಂದ ಮತ್ತು ಮುಂದೆ ಇಲ್ಲಿಂದ ಸಣ್ಣ ಸಣ್ಣ ನದಿಗಳೆಲ್ಲ ಬಂದು ಸೇರ್ಕೊಳ್ತವೆ. ಇನ್ನೊಂದು ಫಾಲ್ಸ್ ಇದೆ, ತೋರಿಸ್ತೀನಿ ಬನ್ನಿ. ಇನ್ನೊಂದು ಸ್ವಲ್ಪ ಮುಂದಿದೆ. ಇಲ್ಲ ನೋಡಿ, ಇಲ್ಲ ನೋಡಿ, ಇದ್ಯಾವ ಫಾಲ್ಸು? ನೀವೇ ಒಂದು ಹೆಸರು ಹಾಕ್ಬಿಡಿ. ಇಲ್ಲಿ ಸ್ವಲ್ಪ ಜಾಗ ಇದೆ ನಡ್ಕೊಂಡು ಹೋಗ್ಲಿಕ್ಕೆ. ಮುಗೀತಾ ಆಮೇಲೆ ಜಾಗನೂ ಖತಮ್, ಮತ್ತೆ ಹಳ್ಳದಲ್ಲೇ ಹೋಗಬೇಕು.
ಅಂತೂ ಹಳ್ಳ ನಮ್ಮನೆ ಬಿಟ್ಟು ಹೋಯ್ತು ಆ ಕಡೆ, ನಾವು ಈ ಕಡೆ ಹೋಗೋದು. ಇದೇನು ಕಡಿಮೆ ಇಲ್ಲ, ಇದು ಗದ್ದೆನೇ. ಇಲ್ಲಿ ಸ್ವಲ್ಪ ಜಾಗ ಇದೆ. ಒಂದು ಎಲೆಕ್ಟ್ರಿಕ್ ಕಂಬ ಬೇರೆ. ಎಷ್ಟು ದಿನ ವರ್ಕ್ ಆಗುತ್ತೋ ಗೊತ್ತಿಲ್ಲ, ಒಂದು ಸ್ವಲ್ಪ ದಿನ ಅಂತೂ ವರ್ಕ್ ಆಗುತ್ತೆ. ಹಿಂಗೆ ಹೋಗೋಣ ಒಂದು ಸ್ವಲ್ಪ. ಇವಾಗ ಓಕೆ, ಇಲ್ಲೆಲ್ಲ ಭತ್ತದ ಗಿಡ ಅದೆಲ್ಲ ನೆಟ್ಟಾಗ ಓಡಾಡೋದು ತುಂಬಾ ಕಷ್ಟ. ಈ ಗದ್ದೆ ಮೇಲೆ ಹೋಗಬೇಕು, ಸಾರಿ ಗದ್ದೆ ಹಳೆ ಮೇಲೆ ಹೋಗಬೇಕು. ಇಲ್ಲೊಂದು ಸಣ್ಣದು ಓಕೆ. ಇಲ್ಲೆಲ್ಲ ಹೇಗೋ ನೋಡ್ಕೊಂಡು ಹೋಗ್ಬೋದು. ಆ ನೀರಲ್ಲೇ ಏನು ಒಳ್ಳೆ ಇರುತ್ತೋ ಕೆರೆ ಇರುತ್ತೋ ಗೊತ್ತಿಲ್ಲ. ಇಲ್ಲೊಂದು ಕಪ್ಪೆ ಇದೆ. ನಡಿ ನಡಿ ನಡಿ, ಜಾಗ ಖಾಲಿ ಮಾಡಿ ನಡೀತಿ. ಇಲ್ಲೊಂದು ಸಣ್ಣ ಮಿನಿ ಹಳ್ಳ. ಇಲ್ಲಿಂದ ಮತ್ತೆ ಇಲ್ಲೊಂದು ಇಲೆಕ್ಟ್ರಿಕ್ ಕಂಬ ಇದೆ, ಲೈಟ್. ಆಲ್ಮೋಸ್ಟ್ ಬಂದ್ವಿ ಇವಾಗ ಮನೆ ಹತ್ರಕ್ಕೆ. ಅಲ್ಲಿ ಹುದು ನನ್ನ ಮನೆ. ಈ ಮಳೆಯಲ್ಲಿ ತಿರುಗಾಡ್ತಿದ್ದೀನಿ ಸುಮ್ಮನೆ ಸುಮ್ಮನೆ ಅಲ್ಲ, ಪಿ ಸಿ ಒಂದು ಪ್ರಾಬ್ಲಮ್ ಆಗಿತ್ತು, ಅದ್ರ ಸಲುವಾಗಿ ಹೋಗಿದ್ದೆ. ಅಂತೂ ಬಂತು ಮನೆ. ಮನೆ ಬರಲಿಲ್ಲ, ನಾವೇ ಮನೆ ಹತ್ರಕ್ಕೆ ಬಂದ್ವಿ. ಓಹ್.